ಗೌಡ್ರು ಗುಂಡೇನಹಳ್ಳಿ ನಮ್ಮೂರು ಅಂದರೆ ಈಗ ಬಿದ್ಲೂರು ಗಂಗಮ್ಮಡಿ ದೇವಸ್ಥಾನದ ಹತ್ರ ಬಂದಿದ್ದೀವಿ ಈಗ ಬಿದ್ಲೂರು ಗಂಗಮ್ಮಡಿ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ ಇತಿಹಾಸ ಏನಂದರೆ ಸಾವಿರಾರು ವರ್ಷದಿಂದ ಪೂರ್ವಜರಿಂದ ಇಲ್ಲಿ ಎಲ್ಲ ಹೆಣ್ಮಕ್ಳು ಬಂದು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಪ್ರತಿ ಮಂಗಳವಾರ ಶುಕ್ರವಾರ ತಪ್ಪದೆ ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ಇಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಮತ್ತೆ ಇಲ್ಲಿ ಗಂಗಮ್ಮನ ಪೂಜೆ ಮಾಡಿ ಹೋಗುವುದು ಕಂಪಲ್ಸರಿ ರೂಢಿ ಇದು ಈಗಿರುವಾಗ ನಾನು ನಾನು ಕಣ್ಣಿಗೆ ನಾನ್ ಚಿಕ್ಕ ಹುಡುಗರಿನಿಂದ ನೋಡಿದ್ರಿಂದ ನಮ್ಮ ತಾಯಿ ಮತ್ತು ನಮ್ಮ ನಮ್ಮ ಅವ್ರ ತಾಯಿ ಹಿಂಗೆ ನಮ್ಮ ಸಂಬಂಧಿಕರು ಮತ್ತು ನಮ್ಮ ಜ ನಮ್ಮ ಆಗಿರೋ ಜನಗಳು ಮತ್ತು ನಮ್ಮ ಬರೀ ಗ್ರಾಮಸ್ಥರು ಮತ್ತು ನಮ್ಮ ಪಂಚಾಯತಿವರಲ್ಲ ಇಡೀ ರಾಜ್ಯದಿಂದ ಕರ್ನಾಟಕ ರಾಜ್ಯದಿಂದ ಬಂದು ಇಲ್ಲಿ ಕರ್ನಾಟಕ ಎಲ್ಲ ಮಹಿಳೆಯರು ಬಂದು ಇಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಿ ಹೋಗೋದು ಸಂಪ್ರದಾಯ ಈಗಿರುವಾಗ ಇಲ್ಲಿಗೆ ಬಂದು ನಮಗೆ ಬೆಂಗಳೂರು ಕೊಳಚೆ ನೀರು ಎಸ್ ನೀರು ತಂದು ನಮಗೆ ಋಷಭವತಿ ನೀರು ತಂದು ಇವ್ರು ಕೆರೆಗೆ ಬಿಟ್ಟರೆ ಈ ಕೆರೆಗೆ ಬಿಟ್ಟಾಗ ಇಲ್ಲಿ ನಾವು ಸ್ನಾನ ಮಾಡೋದೇ ಗಂಗೆ ಗಂಗೆ ಅಂದ್ಕೊಂಡು ನಾವು ಪೂಜೆ ಮಾಡ್ತಿರ್ತೀವಿ ಇಲ್ಲಿ ಅದರ ಪೂಜೆ ಮಾಡಿ ಆ ಸ್ನಾನ ಮಾಡಿ ಪೂಜೆ ಮಾಡೋದೇಗೆ ಇದಕ್ಕೆ ನಾವು ಸಹಿಸಕ್ಕೆ ನಾವು ರೆಡಿ ಇಲ್ಲ ಈ ವಿಚಾರದಲ್ಲಿ ಏನಾದರೂ ಈಗ ಒಂಬತ್ತನೇ ದಿನದ ಏನಾದರೂ ನೀರು ಏನಾದರೂ ತಂದು ಗಂಗಾಮಡಿ ದೇವಸ್ಥಾನಕ್ಕೆ ಬಿಡ ಬಿಟ್ಟಿದೆ ಆದರೆ ನಾವು ಪ್ರಾಣ ಓದ್ರು ಸರಿ ನಾವು ಈ ವಿಚಾರದಲ್ಲಿ ಯಾವುದೇ ಕಣಕ್ಕೂ ನೀರು ಬಿಡೋಕೆ ನಾವು ಬಿಡಲ್ಲ ಎಲ್ಲ ಕೆರೆಗಳು ತುಂಬಿಸ್ಬೇಕು ಅಂತ ಹೇಳಿ ಯೋಜನೆ ಕಾಮಗಾರಿನ ಅನುಷ್ಠಾನಗೊಳಿಸಿ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ ಶಾಸಕರು ಈ ಶಾಸಕರು ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೆ ಈಗೇನು ನಮ್ಮನ್ನು ವಾಸಿಸುವ ಜಾಗ ಏನಂದರೆ ಒಂದು ಈಗ ಈ ತೆಪ್ಪದ ಬೇಗೂರು ತೆಪ್ಪದ ಬೇಗೂರು ಅಂದರೆ ಅದು ದೇವಸ್ಥಾನ ಇರೋದೇ ದೇ ತೆಪ್ಪವನ್ನು ಅದ್ರ ಮೇಲೆ ದೇವಸ್ಥಾನನ ನಾವು ದೇ ದೇವ್ರನ್ನ ಅದ್ರ ತೆಪ್ಪದ ಮೇಲೆ ನಡೆಸ್ತೀವಿ ಆಮೇಲೆ ಇಲ್ಲಿ ಗಂಗಾಮಡಿ ದೇವಸ್ಥಾನ ಬಿದ್ಲೂರು ಗಂಗಾಮಡಿ ದೇವಸ್ಥಾನ ನಮ್ಮ ಮನೆಗೆ ಬರೀ ಏನು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ದೂರದಲ್ಲಿರೋ ದೇವಸ್ಥಾನ ಇದ್ರ ಇತಿಹಾಸ ಮತ್ತು ಪೂರ್ವ ಇದ್ರ ಈ ಪೂರ್ವಕ್ಕೆ ಹೋದರೆ ನಾ ಇದ್ರ ಇತಿಹಾಸ ಏನು ಅಂತ ನಮಗೆ ಗೊತ್ತು ನಮಗೆ ಗೊತ್ತು ನಮ್ಮ ಪೂರ್ವಜರು ಗೊತ್ತು ಎಲ್ಲರಿಗೂ ಗೊತ್ತು ಇಲ್ಲಿ ಶನಿವಾರ ಸಾರಿ ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಸಾವಿರಾರು ಜನಸಂಖ್ಯೆಯಲ್ಲಿ ಕ ರಾಜ್ಯಾದ್ಯಂತ ಭಕ್ತಾದಿಗಳು ಬಂದು ಇಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಪವಿತ್ರ ಗಂಗೆ ಅಂತೇಳಿ ಪೂಜೆ ಮಾಡ್ತಾರೆ ಈಗ ಪೂಜೆ ಮಾಡಬೇಕಾದ್ರೆ ನಾವು ಈ ಋಷಭವತಿ ನೀರನ್ನ ಅಂದರೆ ಈ ಕೊಳಚೆ ನೀರು ಬೆಂಗಳೂರು ಎಸ್ ಕೆ ಕ್ಲೀನು ಶುದ್ಧೀಕರಿಸಿದ ನೀರು ಅಂತೇಳಿ ನಮ್ಗೆ ಬಿಟ್ಟರೆ ಅಲ್ಲಿ ಬಂದು ನಾವು ಗಂಗೆನ ಏನು ಸ್ನಾನ ಮಾಡಿ ಪೂಜೆ ಹೇಗೆ ಮಾಡೋಕ್ಕಾಗುತ್ತೆ ಭಕ್ತಾದಿಗಳ್ಗೆ ಹೆಂಗೆ ಮನಸ್ಸು ಬರುತ್ತೆ ನಮ್ಮ ತಾಯಿ ನಮ್ಮ ತಂದೆ ಏನು ಹೇಳಿದ್ರು ಅಂದರೆ ನೋಡಪ್ಪ ನೀನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ಯಾ ನೀನು ಅಟ್ಲೀಸ್ಟ್ ನೀನು ನಮ್ಮ ನಮ್ಮ ಏರಿಯಾದಲ್ಲಿ ನಮ್ಮ ಏನು ಗಂಗಮ್ಮನ ದೇವಸ್ಥಾನಕ್ಕೆ ಮತ್ತು ಇಲ್ಲಿ ಈ ದೇವಸ್ಥಾನ ಪೂಜೆ ಮಾಡೋಂಥ ದೇವಸ್ಥಾನಕ್ಕೆ ನೀವು ತಂದು ವಿಶ್ವಭಾವತಿ ನೀರನ್ನ ಕೊಳಚೆ ನೇರ ಬಿಡಿಸಿದ್ರೆ ಇಲ್ಲಿ ಪೂಜೆ ಮಾಡೋದಾಗೆ ನಾವು ಪೂಜೆ ಮಾಡೋದು ಭಕ್ತಾದಿಗಳು ಹೆಂಗೆ ಪೂಜೆ ಮಾಡೋದು ಹೇಳಿ ನಮಗೆ ಭಾಳ ನೊಂದ್ಕೊಂಡ್ರು ಅದು ನಂಗೆ ತಡೆಯೋಕ್ಕಾಗಲಿಲ್ಲ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಹೋರಾಟ ಮಾಡಲೇಬೇಕು ಅಂತೇಳಿ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಹೋರಾಟ ಮಾಡೋಕ್ಕಾಗಲ್ಲ ಯಾಕೆಂದರೆ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಹೋರಾಟ ಮಾಡೋಕ್ಕೋದ್ರೆ ಬೇರೆಯವರೆಲ್ಲ ನೀನು ಸುಮ್ಮನಿರಪ್ಪ ನಿಮ್ಮ ಸುಳ್ಳಿರಪ್ಪ ಅಂತ ಬೇರೆ ಥರ ನಮ್ಮೇನೋ ಒಂದು ಹೇಳೋಕ್ಕೆ ಬರ್ತಾರೆ ಈಗ ಅಟ್ಲೀಸ್ಟ್ ನಾನು ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ನಾನು ಬಂದು ಬೇರೆ ಪಕ್ಷದಲ್ಲಿ ಸೇರ್ಕೊಂಡು ಹೋರಾಟ ಮಾಡಿದ್ರೆ ನಾವು ಧೈರ್ಯವಾಗಿ ಹೋರಾಟ ಮಾಡೋಕ್ಕೆ ನಮಗೊಂದು ಸ್ವತಂತ್ರ ಇರುತ್ತೆ ಹಾಗಾಗಿ ಯಾವ ಇನ್ನು ಬೇರೆ ಏನು ಯಾವುದೇ ಅಧಿಕಾರದ ಆಸೆ ಮತ್ತೊಂದು ನಮ್ಗೊಂದು ಇಲ್ಲ ಅಧಿಕಾರದ ಆಸೆ ಅಂದರೆ ಕಾಂಗ್ರೆಸ್ ಪಕ್ಷ ಅದಕ್ಕೆ ಸರ್ಕಾರ ಇತ್ತು ಹಂಗೆ ಅಧಿಕಾರದ ಆಸೆ ಅಲ್ಲೇ ನಾನು ಇದ್ಕೊಂಡು ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಅಧಿಕಾರ ಬಳಸ್ಕೊತಿದ್ದೆ ನಾನು ಅಧಿಕಾರ ಬಳಸ್ಕೊಳ್ಳೋ ಅವಶ್ಯಕತೆ ಅವಶ್ಯಕತೆ ನಮಗಿಲ್ಲ ನಮಗೆ ಬೇಕಾಗಿರೋದು ನಾವು ಇರೋ ಜಾಗ ನಾವು ಹುಟ್ಟಿರೋ ಜಾಗ ನಾವು ಹುಟ್ಟಿರೋ ತಾಲೂಕು ನಾವು ಹುಟ್ಟಿರೋ ಜಾಗ ಹುಟ್ಟಿರೋ ತಾಲೂಕನ್ನ ನಾವು ಶಾಂತಿಯುತವಾಗಿ ನೆಮ್ಮದಿಯುತವಾಗಿ ಸ್ವಚ್ಛವಾಗಿ ಮಾಡಬೇಕು ಆ ಕಾರಣದಿಂದ ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಸೇರಿಕೊಂಡು ವೃಷಭಾವತಿ ಏನು ಈ ವಿರುದ್ಧ ಕೊಳಚ ನೀರ ವಿರುದ್ಧ ಹೋರಾಟಕ್ಕೆ ತುಂಬ ಪ್ರಬಲವಾಗಿ ಹೋರಾಟ ಮಾಡೋಕ್ಕೆ ನಾನು ಯಾವಾಗಲೂ ಮುಂಚೂಣಿ ಮುಂಚೂಣಿಯಲ್ಲಿ ಇರೋದಕ್ಕೆ ನಾನು ಬಯಸ್ತೀನಿ ಮತ್ತೆ ಏನಾದರೂ ಇವರು ಹಂಗೂ ಏನಾದರೂ ಒಂಬತ್ತನದಿಂದ ಏನಾದರೂ ಇವರು ಏನಾದರೂ ನೀರು ಬಿಡಬೇಕು ಅಂದರೆ ನಮ್ಮ ಪ್ರಾಣ ಒತ್ತೆ ಇಟ್ಟಾದರೂ ನಾವು ನೀರ್ ಬರೋಕೆ ಗಂಗಾಮಡಿ ದೇವಸ್ಥಾನಕ್ಕಾಗ್ಲಿ ಮತ್ತೆ ಕೆರೆಗಳು ನೀರ್ ಬಿಡಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಈ ಮುಖಾಂತರ ತಿಳ್ಸಕ್ ಪಡಿಸ್ತೀವಿ ನೆಲ್ಮಂಗ್ಲ ಶಾಸಕರಿಗೆ ಈಗ ಈ ನಮ್ಮ ದೇವಸ್ಥಾನದ ಕೆರೆಗಳು ಗಂಗಾಮಡಿ ದೇವಸ್ಥಾನ ಕೆರೆ ಮತ್ತೆ ಒಂದು ಎಲ್ಲ ದೇವಸ್ಥಾನ ಕೆರೆಗಳಿಗೆ ತುಂಬಾ ಇದೆ ಇದ್ರ ಬಗ್ಗೆ ನೀವು ಇತಿಹಾಸ ತಿಳ್ಕೊಂಡು ದಯವಿಟ್ಟು ನಿಮ್ಗೆ ವಿಚಾರ ಗೊತ್ತಿರಲೇ ಗೊತ್ತಿದ್ರೆ ಗೊತ್ತಿರದೇ ಇರಲಿ ನೀವು ಅದ್ರ ಅದ್ರ ವಿಚಾರ ಕರೆಕ್ಟಾಗಿ ನೀವು ವಿಚಾರ ತಿಳ್ಕೊಂಡು ನೀವು ಯಾವುದೇ ಕಾರಣಕ್ಕೂ ನಮ್ಮ ದೇವಸ್ಥಾನ ಕೆರೆಗಳಿಗೆ ನೀರು ನೀವು ಬಿಡಿಸೋದ್ರಲ್ಲಿ ಮುಂದ ಮುಂದೆ ಮುಂದಕ್ಕೆ ಹೋಗಬಾರ್ದು ಅಂತೇಳಿ ನಾನು ನಿಮ್ಮ ಮುಖ ಮೂಲಕ ನಿಮ್ಮತ್ತ ಕೇಳಿಸ್ಕೊಂತೇನೆ ದೇವ್ರ ಕೆರೆಗೂ ಬಿಡ್ತೀನಿ ದೇವ್ರ ಕೆರೆ ಇಡೀ ರಾಜ್ಯಾದ್ಯಂತ ದೇವ್ರು ಬಂದು ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಿಸಿ ಹೋಗಿ ದೇವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಅಲ್ಲಿಗೆ ನೀವು ತಗೊಂಡೋಗಿ ನೀವು ಬಿಟ್ಟರೆ ನಾ ಈ ವಿಚಾರದಲ್ಲಿ ಏನಾದ್ರು ಮುಂದಾಳೋದ್ ಹೋದ್ರೆ ಅವ್ರಿಗಂತೂ ನಿಜವಾಗ್ಲೂ ದೇವ್ರು ಹಳೆದ್ ಮಾಡಲ್ಲ ಅಂತ ಹೇಳಿ ವಿಚಾರದಲ್ಲಿ ಹೇಳಕ್ ಬಯಸ್ತೀನಿ